Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಈಗಾಗಲೇ Supreme Court ಶಬ್ದ ಮಾಲಿನ್ಯ ನಿಯಂತ್ರಣ ಮಾಡೋ ದಿಕ್ಕಿನಲ್ಲಿ ಅನೇಕ ಮಾನದಂಡಗಳನ್ನು ನಿಗದಿ ಮಾಡಿದ್ದಾರೆ. ಧ್ವನಿವರ್ಧಕಗಳನ್ನು ಉಂಟಾಗುವ ಶಬ್ದ ಹಗಲಿನಲ್ಲಿ 50 ಡೆಸಿಬಲ್ ಮತ್ತು ರಾತ್ರಿ 45 ಡೆಸಿಬಲ್ ಇರಬೇಕು. ಆದರೆ ಈಗ ಮಸೀದಿಗಳಲ್ಲಿ ಆಜಾನ್ ಕೂಗುವಾಗ ಉಪಯೋಗಿಸ್ತಿರುವ ಧ್ವನಿವರ್ಧಕಗಳಿಂದ ಹೆಚ್ಚಿನ ಶಬ್ದ ಮಾಲಿನ್ಯ ಉಂಟಾಗುತ್ತಿದ್ದು, ಸುತ್ತಮುತ್ತಲಿನ ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಈಗಾಗಲೇ ಅನೇಕ ರಾಜ್ಯ ಸರ್ಕಾರಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡರೂ ಕೂಡ ಇನ್ನೂ ಇದನ್ನು ನಿಯಂತ್ರಣ ಮಾಡಲು ಸಾಧ್ಯವಾಗಿಲ್ಲ. ಮಹಾರಾಷ್ಟ್ರದ ಹಲವು ಕಡೆ ಕೆಲವು ಸಂಘಟನೆಗಳು ವಿಪರೀತ ಶಬ್ದ ಮಾಡಿ ಆಜಾನ್ ಕೂಗುವುದರ ವಿರುದ್ಧ ದೊಡ್ಡ ಹೋರಾಟವನ್ನೇ ಸಂಘಟಿಸಿ ಸುಮಾರು 1500ಕ್ಕೂ ಹೆಚ್ಚು ಧ್ವನಿವರ್ಧಕಗಳನ್ನು ಮಸೀದಿಗಳಿಂದ ತೆರವುಗೊಳಿಸಲು ಸಫಲರಾಗಿದ್ದಾರೆ. ಬಹಳ ಇದನ್ನು ಗಮನಿಸಬೇಕಂತಂದರೆ, ಮಹಾರಾಷ್ಟ್ರ ಬಾಂಬೆನಲ್ಲಿ 1500ಕ್ಕೂ ಹೆಚ್ಚಿಗೆ ಧ್ವನಿವರ್ಧಕಗಳನ್ನು ಮಸೀದಿಗಳಿಂದ ತೆರವುಗೊಳಿಸಲು ಸಫಲರಾಗಿದ್ದಾರೆ. ಆದರೂ ಮಸೀದಿಗಳು ಹೆಚ್ಚು ಧ್ವನಿ ಹೊರಸೂಸುವ ಲೌಡ್ ಸ್ಪೀಕರ್ ಬಳಸುವುದನ್ನು ನಿಯಂತ್ರಿಸಲು ಸಾಧ್ಯ ಆಗ್ತಾ ಇಲ್ಲ. ಆಧುನಿಕ ತಂತ್ರಜ್ಞಾನದ ಫಲವಾಗಿ ಮೊಬೈಲ್ ಫೋನ್ಗಳನ್ನೇ ಆಜಾನ್ ಕರೆ ಕೇಳಲು ಮೊಬೈಲ್ ಅಪ್ಲಿಕೇಶನ್ ಈಗ ಬಂದಿದೆ, ಹೊಸದಾಗಿ ಬಂದಿದ್ದಾವೆ. ತಮಿಳುನಾಡಿನ ತಿರುವನ್ವೇಲಿ ಕೆಲವು IT ತಂತ್ರಜ್ಞರು ಸೇರಿ ಒಂದು ಮೊಬೈಲ್ ಅಪ್ಲಿಕೇಶನ್ ಅಭಿವೃದ್ಧಿಪಡಿಸಿದ್ದು, ಆ ಕರೆಯನ್ನು ನೇರವಾಗಿ ಹಾಕೋ ದಿಕ್ಕಿನಲ್ಲಿ ಅವಕಾಶ ಆಗ್ತಾ ಇದೆ. ಈ ತಂತ್ರಾಂಶವನ್ನು ಅಳವಡಿಸಿಕೊಂಡಿರುವ ಮಹೀಮ್ ಜುಮಾ ಮಸೀದಿಯ ಫಹಾದ್ ಖಲೀಲ್ ಪಠಾಣ್ ಅವ್ರು ಹೇಳೋ ಪ್ರಕಾರ, ನಾವು ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿದ್ದೇವೆ, ನೇರವಾಗಿ ನಮ್ಮ ಜನರಿಗೆ ಆಜಾನನ್ನು ಪ್ರಸಾರ ಮಾಡುತ್ತಿದ್ದೇವೆ. ಆಧ್ಯಾತ್ಮಿಕವಾಗಿ ನಾವು ನಮ್ಮ ಪವಿತ್ರ ಆಚರಣೆಯನ್ನು ನಮ್ಮವರಿಗೆ ತಿಳಿಸಲು ಮತ್ತು ಇತರ ಧರ್ಮೀಯರಿಗೆ ಆಜಾನ್ ಕೇಳುವುದರಿಂದ ತೊಂದರೆ ಆಗುವುದನ್ನು ತಪ್ಪಿಸಲು ಈ ತಂತ್ರಾಂಶವನ್ನು ತುಂಬ ಸಹಕಾರಿಯಾಗಿದೆ ಎಂದು ಪಠಾಣ್ ಅವರು ಈಗಾಗಲೇ ಹೇಳಿದ್ದಾರೆ. ಅದಕ್ಕೋಸ್ಕರ ಈ ತಂತ್ರಜ್ಞಾನ ಉಚಿತವಾಗಿ ಆಂಡ್ರಾಯ್ಡ್ ಮತ್ತು iOS ಪ್ಲೇಸ್ಟೋರ್ನಲ್ಲಿ ದೊರೆಯುತ್ತಿದ್ದು, ಸರ್ಕಾರವೇ ಮಸೀದಿಗಳಿಗೆ ಈ ತಂತ್ರಾಂಶವನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳುವಂತೆ ನಿರ್ದೇಶಿಸಬೇಕು. ಹಾಗೂ ಲೌಡ್ ಸ್ಪೀಕರ್ಗಳಿಂದ ಉಂಟಾಗುವ ವಿಪರೀತ ಶಬ್ದದಿಂದ ವೃದ್ಧರು, ಅನಾರೋಗ್ಯ ಪೀಡಿತರು, ವಿದ್ಯಾರ್ಥಿಗಳಿಗೆ ಆಗ್ತಿರೋಂಥ ತೊಂದರೆ ತಪ್ಪಿಸಬೇಕು ಮತ್ತು ಮುಸ್ಲಿಮೇತರಿಗೆ ಆಜಾನ್ ಕೇಳುವುದರಿಂದ ಆಗುವ ಮಾನಸಿಕ ಮತ್ತು ಧಾರ್ಮಿಕ ಯಾತನೆಯನ್ನು ಕೂಡ ತಪ್ಪಿಸಲು ಸೂಕ್ತ ಕ್ರಮ ಇದರಿಂದ ಆಗುತ್ತೆ. ಇದನ್ನು ತುಂಬ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಅಂದರೆ, ದೇಶದ ಅನೇಕ ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರವೇ ಈ ಆಧುನಿಕ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. Supreme Court ಆದೇಶ ಇದ್ದರೂ ಕೂಡ ಅನೇಕ ಮಸೀದಿಗಳಲ್ಲಿ, ಅನೇಕ ರಾಜ್ಯಗಳಲ್ಲಿ ಇನ್ನೂ ಕೂಡ ಇದು ಸಂಪೂರ್ಣ ಕಂಟ್ರೋಲ್ ಬರೋದ್ರಲ್ಲಿ ಯಶಸ್ವಿ ಆಗಲಿಲ್ಲ. ಕರ್ನಾಟಕ ರಾಜ್ಯದಲ್ಲಂತೂ ಇದು ಶುರುನೇ ಮಾಡಿಲ್ಲ.
ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇದು ಆ ಪಠಾಣನಂತ ವ್ಯಕ್ತಿ ಮಹೀಮ್ ಜುಮಾ ಮಸೀದಿಯ ಫಹಾದ್ ಖಲೀಲ್ ಪಠಾಣ್ ಅವ್ರು ಹೇಳೋ ಪ್ರಕಾರ, ನಾವು ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ನೇರವಾಗಿ ನಮ್ಮ ಜನರಿಗೆ ಆಜಾನನ್ನು ಪ್ರಸಾರ ಮಾಡುತ್ತಿದ್ದೇವೆ. ಹೊರಗಡೆ ಎಲ್ಲೂ ಪ್ರಸಾರ ಆಗಲ್ಲ, ಇದು ನೇರವಾಗಿ ಆ ಮುಸಲ್ಮಾನರಿಗೆ ಇದು ತಲುಪತ್ತೆ, ಯಾರು ಅದನ್ನು ಮಾಡಬೇಕು ಅಂತಿದ್ದಾರೋ ಅವರಿಗೆ. ಹಾಗಾಗಿ ಆಧ್ಯಾತ್ಮಿಕವಾಗಿ ನಮ್ಮ ನಮ್ಮ ಪವಿತ್ರ ಆಚರಣೆಯನ್ನು ನಮ್ಮವರಿಗೆ ತಿಳಿಸಲು ಮತ್ತು ಇತರ ಧರ್ಮೀಯರಿಗೆ ಆಜಾನ್ ಕೇಳುವಂಥ ಆಗ್ತಿರೋಂಥ ತೊಂದರೆ ತಪ್ಪಿಸಲು ಈ ತಂತ್ರಾಂಶ ತುಂಬ ಸಹಕಾರಿಯಾಗುತ್ತೆ ಅನ್ನೋಂಥ ಮಾತನ್ನು ಪಠಾಣ್ ಅವರೇ ಹೇಳಿದ್ದಾರೆ. ಇದೆಲ್ಲ ಸತ್ಯ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಈ ದಿಕ್ಕಿನಲ್ಲಿ ಪ್ರಯತ್ನವೇ ಮಾಡಕ್ಕೆ ಹೋಗಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಈ ದಿಕ್ಕಿನಲ್ಲಿ ಏನೂ ಪ್ರಯತ್ನವೇ ಮಾಡಕ್ಕೆ ಹೋಗಿಲ್ಲ. ನಾನು ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ, ಈ ರೀತಿ ಹೊಸ ವ್ಯವಸ್ಥೆ ಏನಿದೆ, ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ಬೇರೆ ಯಾರಿಗೂ ತೊಂದರೆ ಆಗ್ದಂಗೆ ಧಾರ್ಮಿಕವಾಗಿ ಆಚರಣೆ ಮಾಡ್ತಾರಂತ ಮುಸಲ್ಮಾನರು ಅವ್ರು ಮಾತ್ರ ಇದನ್ನು ಬಳಸೋ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಪ್ರಯತ್ನ ನಡೆಸಿದ್ರೆ ಖಂಡಿತ ಇಡೀ ಕರ್ನಾಟಕ ರಾಜ್ಯದ ಜನ ಇವ್ರನ್ನ ಮೆಚ್ಚುತ್ತಾರೆ.